ಹೊಸ ಪಕ್ಷ ಕಟ್ಟೋದ್ಯಾರು? ರಾಜ್ಯ ರಾಜಕಾರಣದಲ್ಲಿ ಒಂದು ಕ್ಷಿಪ್ರ ಕ್ರಾಂತಿ ನಡೆಯುತ್ತೆ. ಇಪ್ಪತ್ತನೇ ತಾರೀಕಿಗೆ ಎಲ್ಲರ ನಿರೀಕ್ಷೆ ಇರುವಂತಹ ಸಂದರ್ಭದಲ್ಲೇ ಸಿ ಎಂ ಕುರ್ಚಿಯ ಕಾಳಗ ಒಂದು ಕಡೆ ಆದರೆ, ರಾಜೀನಾಮೆ ಪತ್ರಗಳ ಒಂದು ಪಟ್ಟಿ ಮತ್ತೊಂದು ಕಡೆ. ಇದರ ಮಧ್ಯೆ ಮೂವರು ರಾಜ್ಯದಲ್ಲಿ ಮೂವರು ಹೊಸ ಪಕ್ಷವನ್ನ ಕಟ್ಟುವಂತಹ ಲೆಕ್ಕಾಚಾರ ಇಟ್ಕೊಂಡಿರುವಂಥದ್ದು. ಆ ಮೂವರೂ ಕೂಡ ಯಾವ ಮೆಸೇಜನ್ನು ಕೊಡ್ತಿದ್ದಾರೆ, ಅಥವಾ ಈ ಮೂವರು ಕೂಡ ಪರ್ಯಾಯವಾಗಿ ಒಟ್ಟಿಗೆ ಸೇರ್ತಾರಾ? DK Shivakumar ಅವರ ಲೆಕ್ಕ ಏನು ಇಲ್ಲಿ ಆರಂಭದಿಂದ ನೋಡಬೇಕಾದ್ರೆ, ಒಂದು, ನನಗೆ ಸಿ ಎಂ ಸ್ಥಾನ ಬೇಕು ಅಂತ ಅವರು ಪಟ್ಟು ಹಿಡಿದಿರುವಂಥದ್ದು. ಮತ್ತೊಂದು ಕಡೆ ಅವರ ಬಣ, ಅವ್ರಿಗೂ ಸಿ ಎಂ ಸ್ಥಾನ ಬೇಕು, ಅವ್ರಿಗೂ ಸಿ ಎಂ ಸ್ಥಾನ ಬೇಕು. ಇಕ್ಬಾಲ್ ಹುಸೇನ್ ಅವರೇ ಹೇಳ್ತಾರೆ, ನನಗೆ ಸಿದ್ದರಾಮಯ್ಯ ಮತ್ತು DK Shivakumar ನಮ್ಮ ಪಕ್ಷದ ಆಸ್ತಿ, DK Shivakumar ಅವ್ರಿಗೂ ಒಂದು ಅವಕಾಶ ಕೊಡಲೇಬೇಕು ಅಂತ ಅವ್ರು ಬಯಸ್ತಿದ್ದಾರೆ, ಪಟ್ಟು ಹಿಡಿದಿದ್ದಾರೆ DK Shivakumar ಅವರ ಬಣ. ಅರೆ, ಈ ಇಪ್ಪತ್ತೊಂದು ಜನ ಏನಿದ್ದಾರೆ ಎಲ್ಲಕ್ಕೂ ಸೈ, ನಾವು ಸೈನ್ ಮಾಡಿಕೊಡ್ತೀವಿ ತಗೊಳ್ಳಿ ಅಂತ ಕೊಟ್ಟಿರುವಂಥವ್ರು ಕಾಂಗ್ರೆಸ್ನ ಶಾಸಕರು. ಅವರು ಹೊರಗೆ ಹೋಗ್ತಾರಾ? ಹೊರಗೆ ಹೋಗೋದೇ ಆದರೆ ಅವರು ಪರ್ಯಾಯವಾಗಿ ಒಂದು ವೇದಿಕೆಯನ್ನು ಮಾಡ್ಕೋಬೇಕಿದೆ. ಕಾರಣ ಇಷ್ಟೇ, ಬಿ ಜೆ ಪಿ ಅವರನ್ನು ಇಪ್ಪತ್ತೊಂದು ಜನ ಕರ್ಕೊಂಡು ಹೋಗಿದ್ರೆ ಬಿಗಿದಪ್ಪುಕೊಂಡು ಬನ್ನಿ ನಾವು ಸರ್ಕಾರ ಮಾಡೋಣ ಅಂತ ಹೇಳುವಂತಹ ಸ್ಥಿತಿ ಇಲ್ಲ, ನಂಬರ್ ಬೇಕಿದೆ. ಪಕ್ಷದೊಳಗೆ ಬಿ ಜೆ ಪಿ ಒಳಗಡೆನೆ ಈ ಕಡೆ ಸೋಮಣ್ಣ, ಒಂದಷ್ಟು ನಾಯಕರು DK Shivakumar ಅವರ ಬರುವಿಕೆ ಒಪ್ತಾ ಇಲ್ಲ, ಪರೋಕ್ಷವಾಗಿ ಎಲ್ಲ ನೇರವಾಗಿ ಮೆಸೇಜ್ ಕೊಡ್ತಿದ್ದಾರೆ. ಪರಮೇಶ್ವರ್ ಅವರು ಸಿ ಎಂ ಆಗಬೇಕು, ಹಣೆ ಬರಹ ದೊಡ್ಡದು, ಅದಕ್ಕಿಂತ ದೊಡ್ಡದು ನಡವಳಿಕೆ, ನಡವಳಿಕೆ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ಗಿಂತ ಪರಮೇಶ್ವರ್ the best, Somanna ತುಂಬಿದ ವೇದಿಕೆಯಲ್ಲಿ ಹೇಳಿರುವಂಥದ್ದು. ಮತ್ತೊಂದು ಕಡೆ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ತೀನಿ ಅಂತ ಅಧಿವೇಶನದ ಮಧ್ಯೆನೇ ಹೇಳಿದ್ದಾರೆ. ನನ್ನನ್ನು ಒಂದ್ಸಲ ಅಲ್ಲ ಹತ್ತು ಸಲ ಬೇಕಾದರೂ ಉಚ್ಚಾಟನೆ ಮಾಡಿ, ನನ್ನ ಪಕ್ಷದಿಂದ ನಾನು ಗೆದ್ದು ಬರ್ತೀನಿ, ನನಗ ಶಕ್ತಿ ಇದೆ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಇದರ ಮಧ್ಯೆ ಸಿದ್ದರಾಮಯ್ಯ ಅವರ ಅತ್ಯಾಪ್ತರೆನಿಸಿಕೊಂಡಿದ್ದವರು, ಜೆ ಡಿ ಎಸ್ಗೆ ರಾಜ್ಯಾಧ್ಯಕ್ಷರಾಗಿದ್ದವರು ಇದೀಗ ಅಲ್ಲಿಂದಲೂ ಉಚ್ಚಾಟನೆಯಾಗಿ ಹೊಸ ಪಕ್ಷ ಕಟ್ತೀನಿ ಅಂತ ಹೇಳ್ತಿದಾರಲ್ಲ ಸಿ ಎಂ ಇಬ್ರಾಹಿಂ, ಇವರು ಕೂಡ ಮತ್ತೊಂದು ಮೆಸೇಜನ್ನು ಕೊಡ್ತಿದ್ದಾರೆ. ಈ ಹೊಸ ಪಕ್ಷಗಳ ಮೂವರ ಲೆಕ್ಕ ಏನಿದೆ, ಇದು ಕಟ್ಟಕಡೆಯದಾಗಿ ಒಂದೇ ಒಂದು ಗಟ್ಟಿಯಾದ ಮೆಸೇಜನ್ನು ಕೊಡ್ತಿದೆ. ಎಲ್ಲೋ ಒಂದು ಕಡೆ ಇಂತಹ ಅತೃಪ್ತರದ್ದೆಲ್ಲ ಒಂದು ಕೂಟ ಸೇರ್ಕೊಳ್ಳುತ್ತಾ ಅಂತ. ಅರೆ, ಯತ್ನಾಳ್ DK Shivakumar ಅವ್ರ ಜೊತೆಲಿ ಹೋಗುವಂತಹ ಸಾಧ್ಯತೆಗಳು ತೀರಾ ವಿರಳ, ಹೋಗೋದಿಲ್ಲ. ಆದರೆ ಒಂದು ಪಕ್ಷ ಕಟ್ಟಿ ಆ ಪಕ್ಷಕ್ಕೆ ಶಕ್ತಿ ತುಂಬಬಲ್ಲಂತಹ ಮತ್ತು ಪರ್ಯಾಯವಾಗಿ ಬೆಳೆಯಬಲ್ಲಂತಹ ಸಂಪನ್ಮೂಲ ಮತ್ತು ಸಂಘಟನಾ ಶಕ್ತಿ DK Shivakumar ಅವರಲ್ಲಿದೆ. ಅವ್ರ ಪಕ್ಷ ಕಟ್ತಾರಾ? ಹುಟ್ಟ ಕಾಂಗ್ರೆಸ್ಸಿಗ ಆ ಕಾಂಗ್ರೆಸ್ಸನ್ನು ತೊರೆಯುವಂತಹ ಪ್ರಯತ್ನಗಳನ್ನು ಮಾಡ್ತಾರಾ? ಕಟ್ಟ ಕಡೆಯ ಕ್ಲೈಮ್ಯಾಕ್ಸ್ ಆಗಿ ಅಥವಾ ಸಿದ್ದರಾಮಯ್ಯ ಅವರು ಮತ್ತೊಂದು ಕಡೆ. ಸಿದ್ದರಾಮಯ್ಯ ಅವರು ಪಕ್ಷ ಕಟ್ಟುವಂತಹ ಪ್ರಯತ್ನಗಳು ಸಾಧ್ಯನೇ ಇಲ್ಲ. ಅವರು ಮಾಡಂಗಿದ್ದಿದ್ರೆ ಜೆ ಡಿ ಎಸ್ನಿಂದ ಹೊರಗೆ ಬಂದ ಕೂಡಲೇ, ಉಚ್ಚಾಟನೆ ಮಾಡಿದ ಕೂಡಲೇ ಆ ಕೆಲಸ ಮಾಡಬಹುದಿತ್ತು. ಅದನ್ನು ಮಾಡಲಿಲ್ಲ, ಅಚ್ಚುಕಟ್ಟಾಗಿ ಪ್ರಯತ್ನಿಸಿದ್ರೂ ಮಾಡಲಿಲ್ಲ. ಆದರೆ ಈಗ ಅವರೂ ಕೂಡ ಪಕ್ಷ, ಯಾಕಂದರೆ ಅವ್ರೀಗ ಆಲ್ರೆಡಿ ಸಿ ಎಂ ಸ್ಥಾನದಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಏನೇ ಮಾಡಿದ್ರೂ ಕೂಡ ಅವರನ್ನು ಸಿ ಎಂ ಸ್ಥಾನದಿಂದ ಇಳಿಸುವಂತಹ ಸಾಧ್ಯಗಳು ತೀರಾ ವಿರಳ. ಆದರೆ ಸತೀಶ್ ಜಾರಕಿಹೊಳಿ ಮತ್ತು ಟೀಮ್ ಒಂದು ಮಹತ್ವದ ಮೆಸೇಜನ್ನು ಹೈಕಮಾಂಡ್ಗೆ ಕೊಟ್ಟಿರುವಂಥದ್ದು. ಈಗಾಗಲೇ ದೆಹಲಿಯಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಬೀಡು ಬಿಟ್ಟಿರುವಂತಹ ಸಂದರ್ಭದಲ್ಲಿ ನೀವು ಅಹಿಂದ ನಾಯಕರನ್ನ ಸಿ ಎಂ ಸ್ಥಾನದಿಂದ ಇಳಿಸಿದ್ರೆ ಬಹುದೊಡ್ಡ ಹೊಡೆತ ಬೀಳುತ್ತೆ, ಇಪ್ಪತ್ತೆಂಟಕ್ಕೆ ಕಷ್ಟ ಆಗುತ್ತೆ, ಇಪ್ಪತ್ತೆಂಟರ ತನಕ ಸಿದ್ದರಾಮಯ್ಯ ಅವರೇ ಮುಂದುವರಿಬೇಕು. ಬಿ ಜೆ ಪಿ ಲೆಕ್ಕ ನೋಡಿ, ಯಡಿಯೂರಪ್ಪ ಅವರನ್ನು ವಿನಾಕಾರಣ ಇಳಿಸಿದ್ರು, ಏನಾಯಿತು? ಅರವತ್ತಾರಕ್ಕೆ ಬಂದು ನಿಂತ್ಕೊಂಡ್ರು. ಕಾಂಗ್ರೆಸ್ ಸ್ಥಿತಿ ಕೂಡ ಹಾಗಾಗಬಾರ್ದು ಅನ್ನೋದಾದರೆ ಪೂರ್ಣಾವಧಿಗೆ ಸಿದ್ದರಾಮಯ್ಯ ಅವರು ಇರಬೇಕು. ಒಂದು ವೇಳೆ ತೀರಾ ಬದಲಾವಣೆ ಆಗಲೇಬೇಕು ಅಂದರೆ ಅಲ್ಲಿಗೆ ದಲಿತರನ್ನು ತಂದು ಕೂರಿಸಿ, ನಮ್ಮೆಲ್ಲರ ಬೆಂಬಲ ಇದೆ. ಅದಕ್ಕೂ ಮಿಗಿಲಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಬದಲಾಯಿಸಿ ಮತ್ತೊಬ್ಬರಿಗೆ ಅವಕಾಶ ಕೊಡಿ, ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ತಂದು ತೋರಿಸ್ತೀವಿ ಆಶ್ವಾಸನೆ, ಶಪಥ ಮಾಡಿ ಬರ್ತಾರೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರ ಬಳಿ ಉಳಿಯುವಂತಹ ಒಂದೇ ಒಂದು ಹುದ್ದೆ equivalent to minister D C M ಹುದ್ದೆ. ಪವರ್ಫುಲ್ ಪೋಸ್ಟ್ ಅಂದರೆ ಅದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ. ಅದೇ ಪೋಸ್ಟ್ ಇದೀಗ ಹೋಗ್ಬಿಟ್ರೆ ಡಿ ಕೆ ಶಿವಕುಮಾರ್ ಅವರ ಬಳಿ ಉಳಿಯುವಂಥದ್ದು ಒಂದೇ ಒಂದು ಪೋಸ್ಟ್, ಅದು ಡಿ ಸಿ ಎಂ ಪೋಸ್ಟ್. ಪಕ್ಷ ಕಟ್ಟುವ ಲೆಕ್ಕಾಚಾರಗಳೂ ಕೂಡ ಅದೇ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೂ ಕೂಡ ಮತ್ತೆ ಮತ್ತೆ ಚರ್ಚೆ ಆಗ್ತಿರುವಂಥದ್ದು. ಇಪ್ಪತ್ತೊಂದು ಜನ ಹೊರಗಡೆ ಹೋದರೆ ಏನಾಗಬೇಕು? ಎಲ್ಲ ನವಯುವ ಶಾಸಕರು ಮತ್ತೆ ಗೆಲ್ತಾರೋ ಗ್ಯಾರಂಟಿನೇ ಇಲ್ಲ, ಅವ್ರಿಗೆ ಇಲ್ಲ ಫಸ್ಟ್ ಆಫ್ ಆಲ್. ಇದರ ಮಧ್ಯೆ ಕೂಡ ಡಿ ಕೆ ಶಿವಕುಮಾರ್ ಅವರ ಬಣ ಗಟ್ಟಿಯಾಗಿ ಅದೇ ಮೆಸೇಜನ್ನು ಕೊಡ್ತಿದೆ. ಬಿ ಜೆ ಪಿಯಲ್ಲಿ ನಮಗೆ ಅವಕಾಶಗಳಿಲ್ಲ ಅನ್ನುವಂಥದ್ದು ಗೊತ್ತಾದ ಮೇಲೆ ಹೊಸ ಪಕ್ಷದ ಒಂದು ಕಟ್ತಾರೋ ಬಿಡ್ತಾರೋ, ಆದರೆ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರ ಬಣ ಅಂಥದ್ದೇ ಪ್ರಯತ್ನಕ್ಕೆ ಮುಂದಾದರೆ ಅದು ಜೆ ಡಿ ಎಸ್ಗೆ ಲಾಸ್ ಆಗುತ್ತೆ. ಮತ್ತೆ ಇವರು ಸೆಳೆಯುವಂಥದ್ದು ಒಕ್ಕಲಿಗ ಸಮಾಜದ ಮತಗಳನ್ನೇ. ಆದರೆ ಒಕ್ಕಲಿಗ ಸಮಾಜದ ಮತಗಳು ಈಗಲೂ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಅವರ ಮತ ಕಟ್ಟು ಕದಲದಂತೆ ಜೆ ಡಿ ಎಸ್ಗೆ ಹೋಗ್ತಿದೆ. ಇಲ್ಲಪ್ಪ ಡಿ ಕೆ ಶಿವಕುಮಾರ್ ಒಂದು ಹೊಸ ಪಕ್ಷ ಕಟ್ತಾರೆ ಅಂತ ಅನ್ಕೊಂಡ್ರೂ ಕೂಡ ಆ ಮತಗಳು ಅಲ್ಲಿಗೆ ಹೋಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಅಲ್ಲೂ ಕೂಡ ಲಾಸ್ ಆಗುವಂಥದ್ದು ಇದೇ ಬಣ. ಈ ಈ ಎಲ್ಲ ಅಂಶಗಳನ್ನು ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಅವರ ಬಣ ಇರೋ ಪಕ್ಷದಲ್ಲೇ ಇದ್ದರೆ ಇನ್ನಷ್ಟು ಉದ್ಧಾರ ಆಗಬಹುದು ರಾಜಕೀಯವಾಗಿ. ಎಲ್ಲ ಅಂದರೆ ರಾಜಕೀಯ ಸಮಾಧಿ ಅಂತ ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಹೇಳ್ತು ಹೇಳುವಂತಹ ಒಂದು ಪದ ಇದೆಯಲ್ಲ, ಆ ಪದ ನಿಜವಾಗಬಹುದು ಇವರನ್ನು ನಂಬಿಕೊಂಡು ಹೋಗುವಂತಹ ನವ ಯುವ ಶಾಸಕರಿಗೆ.
ಹಾಗಿದ್ರೆ ಹೊಸ ಪಕ್ಷ ಕಟ್ಟೋದೇ ಆದರೆ ಯಾವ ಲೆಕ್ಕಾಚಾರದಲ್ಲಿ ಕಟ್ಟಬೇಕು? ಅಲ್ಲೂ ಕೂಡ ಅಹಿಂದ ವರ್ಗದ ಒಂದಷ್ಟು ಪ್ರಭಾವಿ ನಾಯಕರನ್ನು ಒಟ್ಟುಗೂಡಿಸ್ಕೊಂಡೋದ್ರೆ ಮಾತ್ರ ಭವಿಷ್ಯದಲ್ಲಿ ರಾಜ್ಯದಲ್ಲಿ ಯಾರೇ ಪಕ್ಷ ಕಟ್ಟಲಿ, ಯಾರೇ ರಾಜಕಾರಣ ಮಾಡಲಿ, ಯಾರೇ ಚುನಾವಣೆಗೆ ಹೋಗಲಿ, ಅಹಿಂದ ಅನ್ನುವಂತಹ ಶಕ್ತಿಯನ್ನು ಕಡೆಗಣಿಸಿ, ಧಿಕ್ಕರಿಸಿ, ಅದನ್ನು ದೂಷಿಸಿ, ಅದನ್ನು ವಿರೋಧಿಸಿ ನಾವು ರಾಜಕಾರಣ ಮಾಡ್ತೀವಿ ಅಂದರೆ ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಕೂಡ ಗೆಲ್ಲೋದಕ್ಕಾಗೋದಿಲ್ಲ. ಇದು ವಾಸ್ತವ.